ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಸ್ವಾಮಿ ವಿವೇಕಾನಂದರು ಒಮ್ಮೆ ಧ್ಯಾನ ಮಾಡಿದ ಕನ್ಯಾಕುಮಾರಿಯಲ್ಲಿ ಪ್ರಧಾನಿ narendramodi ಶುಕ್ರವಾರ ಧ್ಯಾನವನ್ನ ಆರಂಭಿಸುತ್ತಾರೆ. ಅವರು ಗುರುವಾರ ವಾಯುಪಡೆಯ ಹೆಲಿಕಾಪ್ಟರ್ನಲ್ಲಿ ದೇಶದ ದಕ್ಷಿಣ ತುದಿಯನ್ನ ತಲುಪಿದ್ರು. ಸ್ಮಾರಕದಿಂದ ಹೊರಹೊಮ್ಮಿದ ಮೊದಲ ದೃಶ್ಯಗಳು ಸ್ಮಾರಕದ ಸಭಾಭವನದಲ್ಲಿ ಧ್ಯಾನ ಮಂಟಪದಲ್ಲಿ ಆಳವಾದ ಧ್ಯಾನದಲ್ಲಿ ಇರೋದನ್ನ ತೋರಿಸುತ್ತೆ. ಬೆಳಿಗ್ಗೆ ಕನ್ಯಾಕುಮಾರಿ ಸಂಗಮದಲ್ಲಿ ಪ್ರಧಾನಿ narendramodi ಪೂಜೆಯನ್ನ ಸಲ್ಲಿಸ್ತಾರೆ. ಅವರು ಸಮುದ್ರದ ಮುಂದೆ ಪೂಜೆ ಸಲ್ಲಿಸಿರುವ ದೃಶ್ಯಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡಿ ಜನರ ಮೆಚ್ಚುಗೆಯನ್ನ ಪಡೆದುಕೊಳ್ತಾ ಇದೆ. ಕನ್ಯಾಕುಮಾರಿ ಭಾರತದ ದಕ್ಷಿಣ ತುದಿಯಾಗಿದೆ. ಅಲ್ಲದೆ ಇದು ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ ಮತ್ತು ಅರಬಿಯನ್ ಸಮುದ್ರದ ಸಂಗಮ ಸ್ಥಳವಾಗಿದೆ. ಪ್ರಧಾನಿ narendramodi ಅವರು ವಿವೇಕಾನಂದ ಬಂಡೆಯಲ್ಲಿ 45 ಗಂಟೆಗಳ ಸುದೀರ್ಘ ಧ್ಯಾನವನ್ನ ಆರಂಭಿಸಲಿದ್ದಾರೆ. ಗುರುವಾರ ಸಂಜೆಯಿಂದ ಜೂನ್ 1ರ ಸಂಜೆಯವರೆಗೆ ಧ್ಯಾನ ಮಂಟಪದಲ್ಲಿ ಮೋದಿ ಧ್ಯಾನ ಮಾಡಲಿದ್ದಾರೆ. ಸ್ಮಾರಕದ ಸ್ಥಳದಲ್ಲಿರುವ ಈ ಬಂಡೆಯು ಸ್ವಾಮಿ ವಿವೇಕಾನಂದರ ಜೀವನದ ಮೇಲೆ ಹೆಚ್ಚಿನ ಪ್ರಭಾವವನ್ನ ಬೀರಿತು. ಗೌತಮ ಬುದ್ಧನ ಜೀವನದಲ್ಲಿ ಸಾರನಾಥಕ್ಕೆ ವಿಶೇಷ ಸ್ಥಾನವಿದೆ ಎಂದು ನಂಬಲಾಗಿದೆ. ಈ ಬಂಡೆಯು ಸ್ವಾಮಿ ವಿವೇಕಾನಂದರ ಜೀವನದಲ್ಲೂ ಸಹ ಅದೇ ಸ್ಥಾನವನ್ನ ಹೊಂದಿದೆ. ಪ್ರಧಾನಿ narendramodi ಅವರು ಸುಮಾರು 3 ತಿಂಗಳು ದೇಶದಾದ್ಯಂತ ಸುತ್ತಾಡಿ ಇಲ್ಲಿಗೆ ಆಗಮಿಸಿ ಅಭಿವೃದ್ಧಿ ಹೊಂದಿದ ಭಾರತದ ದರ್ಶನವನ್ನ ಪಡೆದರು. ಪುರಾಣಗಳ ಪ್ರಕಾರ ಪಾರ್ವತಿ ದೇವಿಯು ಶಿವನನ್ನ ಕಾಯುತ್ತಿರುವಾಗ ಒಂದೇ ಪಾದದ ಮೇಲೆ ಅದೇ ಸ್ಥಳದಲ್ಲಿ ಧ್ಯಾನವನ್ನ ಮಾಡ್ತಾಳೆ. ಪಾರ್ವತಿ ದೇವಿಯ ಕನ್ಯೆಯ ಅವತಾರವನ್ನ ಕನ್ಯಾಕುಮಾರಿ ತನ್ನ ಪಾದದಿಂದ ಇದನ್ನು ಅಪ್ಪಿಕೊಳ್ಳುವ ಮೂಲಕ ಕಲ್ಲನ್ನ ಪವಿತ್ರಗೊಳಿಸ್ತಾಳೆ. ಹೀಗಾಗಿ ಕನ್ಯಾಕುಮಾರಿ ಎಂದು ಹೆಸರು ಬಂದಿರುತ್ತೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.